Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಸೋಮವತಿ ಅಮಾವಾಸ್ಯೆ. ಈ ಅಮಾವಾಸ್ಯೆ ಬರೋದು ವರ್ಷಕ್ಕೆ ಒಮ್ಮೆ. ಶಿವಶಕ್ತಿ ಇಬ್ಬರೂ ಈ ಭೂಮಿಗೆ ಬಂದ ಒಂದು ಸಂದರ್ಭ ಅನ್ನುವ ನಂಬಿಕೆ. ಅದರಿಂದ ಶಿವಶಕ್ತಿ ಈ ಪ್ರಪಂಚದಲ್ಲಿ ಬಹಳ ಅದ್ಭುತವಾದ ಒಂದು ಆಶೀರ್ವಾದ ಕೊಡುತ್ತಾರೆ. ಭೂಮಿಗೆ ಬಂದ ಈ ಅಮಾವಾಸ್ಯೆ ದಿನದಲ್ಲಿ ಎಲ್ಲರೂ ಈ ಪರಿಹಾರನ ಮಾಡಿಕೊಳ್ಬಹುದು. ಯಾವುದು ನಮಗೆ ತುಂಬ ದೊಡ್ಡದಾಗಿ ಖರ್ಚೇ ಇಲ್ಲದಂತೆ ಎಲ್ರಿಗೂ ದಾನ ಧರ್ಮ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಈ ಕಡಿಮೆ ವೆಚ್ಚದಲ್ಲಿ ನಾವು ದಾನ ಧರ್ಮ ಹಾಗೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ವರ್ಷ ಪೂರ್ತಿ ಮನೆಯಲ್ಲಿ ಕಷ್ಟ ಅನ್ನೋದು ಬರೋದಿಲ್ಲ. ಬಂದ್ರೂ ಆ ಕಷ್ಟಕ್ಕೆ ಒಂದು ಪರಿಹಾರ ಅನ್ನೋದು ಸಿಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ತುಂಬಿರುತ್ತೆ, ಒಟ್ಟು ಕುಟುಂಬ ಇರುತ್ತೆ. ಶಿವಶಕ್ತಿ ಅಂದ್ರೇ ನಮಗೆ ಅಪಾರವಾದ ಒಂದು ಶಕ್ತಿ ಆ ತಂದೆ ಕೊಡ್ತಾನೆ. ಈ ಪರಿಹಾರಗಳು ಈ ರೀತಿ ಇದೆ. ನಾಳೆ ಅಮಾವಾಸ್ಯೆ ಆಗಿರೋದ್ರಿಂದ ಕಡು ಬಡವರು ಯಾರಾದರೂ ಇರ್ತಾರಲ್ವ ಸ್ನೇಹಿತರೆ, ಆ ಕಡು ಬಡವರಿಗೆ ಏನಾದ್ರೂ ಅವ್ರಿಗೆ ಎಲ್ಲ ಅವಶ್ಯಕತೆ ಇರುತ್ತೆ. ಆದರೆ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಏನು ಕೊಡೋದಕ್ಕಾಗುತ್ತೆ ನೋಡಿ, ಅದನ್ನು ಅವರಿಗೆ ದಾನದ ರೂಪದಲ್ಲಿ ನಾಳೆ ಕೊಡಬಹುದು. ಆ ದಾನ ಕೊಟ್ಟಾಗ ಅವರ ಮುಖದಲ್ಲಿ ಒಂದು ನಗು ಕಾಣಿಸುತ್ತೆ ನೋಡಿ, ಅದರಿಂದ ನಮಗೆ ಆಶೀರ್ವಾದ ಸಿಗುತ್ತೆ. ಹಾಗೆ ಇನ್ನು ಎರಡನೇ ಪರಿಹಾರ ಬಂದು ಮಂಗಳಮುಖಿಯರು ಅಂತ ಹೇಳ್ತೀವಿ. ಅವರು ಶಿವಶಕ್ತಿಯ ರೀತಿಯಲ್ಲೇ ಇರ್ತಾರೆ ಸ್ನೇಹಿತರೆ. ಅರ್ಧನಾರೀಶ್ವರ ಅಂತ ಏನು ಹೇಳ್ತೀವಿ ಆ ಥರ ಇವರು. ಅದರಿಂದ ಅವರು ನಿಮಗೇನಾದರೂ ಸಿಕ್ಕಿದ್ರೆ ನಿಮ್ಮ ಕೈಯಲ್ಲಿ ಎಷ್ಟು ದುಡ್ಡಿರುತ್ತೆ ನೋಡಿ, ಹತ್ತು ಐವತ್ತು ಆ ಥರ ನಿಮ್ಮ ಶಕ್ತಿಯ ಅನುಸಾರ ಅವ್ರಿಗೆ ಕೊಡಿ. ಕೊಟ್ಟುಬಿಟ್ಟು ಮತ್ತೆ ಅವರ ಕಡೆಯಿಂದ ನೀವು ಒಂದು ನಾಣ್ಯವನ್ನು ಈಸ್ಕೊಳ್ಳಿ. ಚೇಂಜು ಅಂದರೆ ಒಂದು ರೂಪಾಯಿ ಎರಡು ರೂಪಾಯಿ ಆ ಥರ ಎಷ್ಟಾದರೂ ನೀವು ಮತ್ತೆ ವಾಪಸ್ಸು ತಗೊಳ್ಳಿ. ಕೇಳಿ ತಗೊಳ್ಳೋದ್ರಿಂದ ಅವರು ನಿಜವಾಗ್ಲೂ ಕೊಡ್ತಾರೆ. ಆ ಕಾಯಿನನ್ನು ತಗೊಂಡು ಬಂದು ನೀವು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾ, ನಾವು ಪೂಜೆ ಎಲ್ಲ ಮಾಡಿ ಆದಮೇಲೆ ಆ ಕಾಯಿನನ್ನು ನೀವು ಎಲ್ಲಿ ದುಡ್ಡಿಡ್ತೀರ ನೋಡಿ, ಆ ಜಾಗದಲ್ಲಿ ಇಟ್ಟರೆ ನಮಗೆ ಶಿವಶಕ್ತಿಯ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಇವರು ಅವರ ರೂಪದಲ್ಲೇ ಇರೋದ್ರಿಂದ ನಮ್ಮ ಮನೆಗೆ ಅರ್ಧನಾರೀಶ್ವರನೇ ಮನೆಗೆ ಬಂದು ಆಶೀರ್ವಾದ ಮಾಡಿದ ಒಂದು ಈ ಸಂತೋಷ ನಮಗಾಗುತ್ತೆ. ಇನ್ನು ಒಂದು ಪರಿಹಾರ ಬಂದು, ನಿಮಗೆ ಎಲ್ಲಾದರೂ ರುದ್ರಾಕ್ಷಿ ಸಿಕ್ಕಿದ್ರೆ, ಈಗ ಎಲ್ಲ ಕಡೆಯೂ ಮಾರ್ತಾ ಇರ್ತಾರೆ, ಆದರೆ ಅದು ಡೂಪ್ಲಿಕೇಟ್ ಆಗಿರುತ್ತೆ. ಒರ್ಜಿನಲ್ ಇರುವಂಥ ರುದ್ರಾಕ್ಷಿ ಏನಾದರೂ ನಿಮಗೆ ಸಿಕ್ಕಿದ್ರೆ ಅದನ್ನು ನೀವು ಮನೆಗೆ ತಗೊಂಡು ಬರಬಹುದು. ಇಷ್ಟೂ ಪರಿಹಾರಗಳನ್ನ ನಾನು ಹೇಳ್ತಾ ಇದ್ದೀನಿ ಅಂದರೆ ಇಷ್ಟೂ ಮಾಡಬೇಕು ಅಂತ ಏನೂ ಇಲ್ಲ. ಇದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಮಾಡಿಕೊಳ್ಬಹುದು. ಹಾಗೆ ನಾಳೆ ನಿಮಗೆ ಏನಾದರೂ ಶಿವಪುರಾಣ ಬುಕ್ ಏನಾದರೂ ಸಿಕ್ಕಿದ್ರೆ ಕೊಂಡುಕೊಂಡು ಬನ್ನಿ ಮನೆಗೆ, ಬಹಳ ಒಳ್ಳೆಯದಾಗುತ್ತೆ. ಆಗ ಪ್ರತಿ ಸೋಮವಾರ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದೊಂದು ಪೇಜ್ ಆದರೂ ನೀವು ಓದಬಹುದು. ಓದಿ ಅದನ್ನು ಇಡಿ. ಸೋಮವಾರ ಓದೋದ್ರಿಂದ ನಮಗೆ ಶಿವನ ಆಶೀರ್ವಾದ ಸಿಗುತ್ತೆ. ಹಾಗೆ ನಿಮಗೆ ಹತ್ತಿರದಲ್ಲೇ ಏನಾದರೂ ಶಿವಲಿಂಗ ಅಂದರೆ ದೇವಸ್ಥಾನಗಳು ಸಿಕ್ಕಿದ್ರೆ, ಎಲ್ಲ ಕಡೆಯೂ ನಾವೇ ಪೂಜೆ ಮಾಡುವ ಒಂದು ಫೆಸಿಲಿಟಿ ಇರೋದಿಲ್ಲ, ಅರ್ಚಕರು ಮಾಡ್ತಾ ಇರ್ತಾರೆ. ಕೆಲವೊಂದು ಕಡೆ ಮಾತ್ರ ನಮಗೆ ಆ ರೀತಿ ಲಭ್ಯ ಇರುತ್ತೆ. ಅಂಥ ಜಾಗದಲ್ಲಿ ಏನಾದರೂ ಇದ್ದರೂ ಅಥವಾ ನಿಮ್ಮ ಮನೆಯಲ್ಲೇ ನೀವು ಏನಾದರೂ ಶಿವಲಿಂಗ ಇಟ್ಕೊಂಡಿದ್ರೆ ಒಂದು ತಾಮ್ರದ ಚೊಂಬಿಂದ ಶುದ್ಧವಾದ ನೀರನ್ನು ತಗೊಂಡು ಸ್ವಲ್ಪ ಬಿಲ್ವ ಪತ್ರೆಯನ್ನು ನೀವು ಶಿವಲಿಂಗಕ್ಕೆ ಅರ್ಪಿಸಿ, ಆ ಗಂಗಾಜಲ ಅಂತ ಹೇಳ್ತೀವಿ, ಶುದ್ಧ ನೀರು ತಾಮ್ರದ ಚೊಂಬಲ್ಲಿ ಇಟ್ಕೊಂಡು ನಾವು ಶಿವಲಿಂಗಕ್ಕೆ ಅರ್ಪಿಸಬೇಕು ಸ್ನೇಹಿತರೆ. ಆ ರೀತಿ ಅರ್ಪಿಸಿದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನಮ್ಮ ಜೀವನದಲ್ಲಿ ಕಟ್ಟ ಕಡೆಯ ಕಷ್ಟಗಳು ಪಡ್ತಾ ಇದ್ದೀವಿ ಅಂತ ಯಾರಿಗನ್ಸುತ್ತೆ ನೋಡಿ, ಆ ಕಷ್ಟಗಳು ಕೂಡ ಕೊನೆಯಾಗುತ್ತೆ. ಸುಖ ಶಾಂತಿ ಸಮೃದ್ಧಿ ತುಂಬಿರುತ್ತೆ. ಮನೆಯಲ್ಲಿ ಮಕ್ಕಳು ಸರಿಯಾಗಿ ಒಂದು ವಿದ್ಯಾಭ್ಯಾಸ ಇಲ್ಲ, ಅವರು ತುಂಬ ಸುಸಂಸ್ಕೃತರಾಗಿ ಮುಂದೆ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸ್ಬೇಕು ಅಂತ ಇಷ್ಟಪಡ್ತಾ ಇರ್ತಾರೆ. ಅವರು ಈ ಒಂದು ಅಮಾವಾಸ್ಯೆ ದಿನ ಶಿವಲಿಂಗಕ್ಕೆ ನೀವು ಜಲವನ್ನು ಅರ್ಪಿಸಿ. ಶಿವ ಲಿಂಗಕ್ಕೆ ನಾವು ಜಲವನ್ನು ಅರ್ಪಿಸೋದು ಎಲ್ಲ ಕಷ್ಟಗಳಿಂದ ಮುಕ್ತಿ ಹೊಂದಬಹುದು. ಈ ಪರಿಹಾರಗಳನ್ನ ನೀವು ನಾಳೆ ನಮಗೆ ಸೋಮವತಿ ಅಮಾವಾಸ್ಯೆ ಶಿವಶಕ್ತಿ ಇಬ್ಬರೂ ಬರೋದು, ಈ ಭೂಮಿಗೆ. ಅದರಿಂದ ಈ ಇಷ್ಟು ಪರಿಹಾರಗಳಲ್ಲಿ ನಿಮಗೆ ಯಾವುದು ನಿಮ್ಮ ಕೈಲಿ ಸಾಧ್ಯ ಆಗುತ್ತೋ ಆ ಪರಿಹಾರನ ಮಾಡಿಕೊಳ್ಬಹುದು. ಮತ್ತೊಂದು ಪರಿಹಾರ ಬಹಳ ಸುಲಭವಾಗಿ ಎಲ್ಲರೂ ಮಾಡಿಕೊಳ್ಬಹುದು. ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ ಅಂತ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಈ ಮಂತ್ರವನ್ನಾದರೂ ನಾವು ಹೇಳ್ಕೊಳ್ಬಹುದು. ಏನು ಇಷ್ಟು ಪರಿಹಾರಗಳು ತಿಳಿಸಿದೆ ಅಲ್ವಾ, ಇದರಲ್ಲಿ ನಿಮಗೆ ಯಾವುದು ನಿಮ್ಮ ಶಕ್ತಿಯ ಅನುಸಾರ ಇರುತ್ತೆ ನೋಡಿ, ಅದನ್ನು ಮಾಡ್ಕೊಳ್ಳಿ. ಯಾಕಂದರೆ ಈ ರೀತಿ ಅಮಾವಾಸ್ಯೆ ದಿನದಲ್ಲಿ ನಾವು ಇಷ್ಟು ಪರಿಹಾರಗಳಲ್ಲಿ ಯಾವುದಾದ್ರೂ ಒಂದಾದರೂ ಮಾಡಿಕೊಂಡ್ರೂ ನಾವೇ ಅದೃಷ್ಟವಂತರು ಅಂತ ಹೇಳ್ಬಹುದು. ಎಲ್ಲ ಕಷ್ಟಗಳಿಗೂ ಒಂದು ದಾರಿ ಅನ್ನೋದು ಇರುತ್ತೆ. ಆ ದಾರಿನೇ ಈ ರೀತಿ ಪರ್ವದಿನಗಳು ಬರುತ್ತೆ. ದೇವರು ನಮಗೆ ನರಮನುಷ್ಯನಿಗೆ ಈ ಥರ ದಿನಗಳನ್ನ ತೋರಿಸೋದು ಇದಕ್ಕೋಸ್ಕರನೇ. ಯಾವಾಗಲೂ ಕಷ್ಟಗಳು ಪಡ್ತಾ ಇರ್ತೀವಿ. ಈ ಶಕ್ತಿದಾಯಕವಾದ ದಿನಗಳಲ್ಲಿ ಯಾರೆಲ್ಲ ಒಂದು ಸ್ವಲ್ಪ ಮಟ್ಟಿಗಾದರೂ ಈ ಪರಿಹಾರಗಳನ್ನ ಮಾಡ್ಕೊಳ್ತಾರೋ ಅವರಿಗೆ ಕಷ್ಟಗಳೆಲ್ಲ ಕಳೆಯುತ್ತೆ ಅಂತಂದ್ಬಿಟ್ಟು ದೇವರು ತಿಳಿಸಿಕೊಟ್ಟು ಕೊಟ್ಟಿರುವ ಒಂದು ಮಾರ್ಗ. ಈ ಮಾರ್ಗವನ್ನು ನಾವು ಅನುಸರಣೆ ಮಾಡಿದ್ರೆ ಬೇಕಾದ್ದು ನಾವು ನಮ್ಮ ಜೀವನದಲ್ಲಿ ಪಡ್ಕೊಳ್ಬಹುದು. ಇಷ್ಟೇ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.